Hello my dear students, welcome to my channel. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ವಿಡಿಯೋ ವಿಭಾಗದಲ್ಲಿ ನಾವು 2024-25ರ SSLC ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾವು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ವಿದ್ಯಾರ್ಥಿಗಳೇ, ಇದು ವಿಷಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇದು. ನಾವು ಲಾಸ್ಟ್ ವಿಡಿಯೋದಲ್ಲಿ ವಿದ್ಯಾರ್ಥಿಗಳು ಒಂದು ಅಂಕದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡಿದ್ದೀವಲ್ಲ, ಈ ಮಾಡಲ್ ಕ್ವಶನ್ ಪೇಪರ್ 1ರಲ್ಲಿ ನೋಡಿದ್ದೀವಿ. ಈ ಒಂದು ವಿಡಿಯೋ ವಿಭಾಗದಲ್ಲಿ ನಾವು 2 ಅಂಕದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಓಕೆ ವಿದ್ಯಾರ್ಥಿಗಳಾಗಾದರೆ ಬನ್ನಿ. ಓಕೆ ಸ್ಟೂಡೆಂಟ್, ನೋಡ್ಬೋದು ಇಲ್ಲಿ ನೀವು ಥರ್ಡ್ ಮೇನ್ ಕ್ವಶನಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿದ್ದಾರೆ. ಇಲ್ಲಿ 8 ಪ್ರಶ್ನೆಗಳಿರ್ತವೆ, ಎಷ್ಟು 2 ಅಂಕಕ್ಕೆ ಇರ್ತವೆ, ಅಷ್ಟು 16 ಅಂಕದ ಪ್ರಶ್ನೆಗಳು ಇರ್ತವೆ ವಿದ್ಯಾರ್ಥಿಗಳು. ಓಕೆ, ಯಾವ್ಯಾವ ಪ್ರಶ್ನೆ ಕೇಳಿದ್ದಾರೆ, ಯಾವ ರೀತಿ ಬಿಡಿಸ್ಬೇಕಂತ ನೋಡೋಣ. ಈ 17ನೇ ಕ್ವಶನ್ ನೋಡಿ, 3 + √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇದು ಕಂಪಲ್ಸರಿ ಕ್ವಶನ್ ಇರ್ತದೆ ವಾಸ್ತವ ಸಂಖ್ಯೆಗಳಲ್ಲಿ. ಇದನ್ನು ನೀವು ಡೈಲಿ ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಕನಿಷ್ಠ 2 ಅಂಕ ಭಾಳ ಸುಲಭವಾಗಿ ಪಡ್ಕೊಳ್ಬೋದು ನೋಡಿ. ಓಕೆ, ಇದನ್ನು ಯಾವ ರೀತಿ ಬರೀಬೇಕನ್ನೋದನ್ನು ಆಲ್ರೆಡಿ ಬಿಡಿಸಿದ್ದೀನಿ ಇಲ್ಲಿ, ನೀವು ನೋಡಿರಿ. 3 + √5 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ಬರ್ಕೊಳ್ತೀರ, ಹೌದಾ? 3 + √5 = ಏನು ಬರೀಬೇಕು? ಭಾಗಲಬ್ಧ ಸಂಖ್ಯೆ ಯಾವ ರೂಪದಲ್ಲಿರ್ತದೆ? P by Q ರೂಪದಲ್ಲಿರ್ತದೆ. P by Q ಅಂತ ಬರೀರಿ. ಪಿ ಮತ್ತು ಕ್ಯೂಗಳೇನಾಗಿರ್ತವೆ? ಸಹ ಅವಿಭಾಜ್ಯಗಳು ಅಂತ ಬರ್ಕೊಂಡಿದ್ದೀನಿ. ಓಕೆ, ಈಗೇನು ಮಾಡಬೇಕು ನೀವು? √5ಅನ್ನು ಎಡಭಾಗದಲ್ಲಿ ಇಟ್ಕೊಂಡಿನಿ, ಈ +3ಯನ್ನು ಎಡಭಾಗದ ಬಲಭಾಗದಲ್ಲಿ ತೆಗೆದುಕೊಂಡು ಬಂದರೆ ಏನಾಗ್ತದೆ? ಚಿಹ್ನೆ ಏನಾಗುತ್ತೆ? ಬದಲಾಗ್ತದೆ. ಪ್ಲಸ್ ಇದ್ದಿದ್ದು ಮೈನಸ್ ಆಯಿತು, P by Q -3 ಆಗ್ತದೆ. ಈಗ √5 ಮತ್ತು ಇದು ಎರಡಕ್ಕೂ ಏನು ಮಾಡಿದ್ದೀನಿ ಇಲ್ಲಿ ಸಮ ಮಾಡ್ಕೊಂಡಿದ್ದೀನಿ. ಪಿ ಈ 3 ಮತ್ತು ಕ್ಯೂ ಅನ್ನು ಮಲ್ಟಿಪ್ಲೈ ಮಾಡಿದ್ರೆ 3q by Q ಆಗ್ತದೆ. ಈ 3 p - 3q by q ಏನದಲ್ಲ, ಇದು ಒಂದು ಭಾಗಲಬ್ಧ ಸಂಖ್ಯೆ. ಆದರೆ √5 ಏನದ ನೋಡಿ, ಇದು ಅಭಾಗಲಬ್ಧ ಸಂಖ್ಯೆ ಅಂತ ಬರಿಬೇಕು ನೀವು. ಓಕೆ, ಈ ರೀತಿ ಬರ್ಕೊಂಡು ಇಲ್ಲೇನು ಬಿಡ್ತೀರಿ ಇನ್ನೊಂದು ಸ್ಟೆಪ್ಪು, ಅದರಿಂದ ನಮ್ಮ ಊಹೆ ತಪ್ಪಾಗಿದೆ, ಆದ್ದರಿಂದ 3 + √5 ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ಬರೀರಿ. ಒಂದು 4 ಸ್ಟೆಪ್ ಇದ್ದಾವೆ ವಿದ್ಯಾರ್ಥಿಗಳೇ, ಇವುಗಳನ್ನು ನೀವು ಏನು ಮಾಡಿ ಕರೆಕ್ಟಾಗಿ ಬರೆದು ಪ್ರಾಕ್ಟೀಸ್ ಮಾಡಿದ್ರೆ ಇಲ್ಲಿ ಸುಲಭವಾಗಿ 2 ಅಂಕವನ್ನು ಪಡ್ಕೊಳ್ಬೋದು ನೋಡಿ. ಓಕೆ, ಈಗ ನೆಕ್ಸ್ಟ್ 18 ಕ್ವಶನ್ ನೋಡಿದ್ರೆ ಏನಿದೆ ಇಲ್ಲಿ, ಇದು ಸಹ ವಾಸ್ತವ ಸಂಖ್ಯೆಗಳ ಅಧ್ಯಾಯದಲ್ಲಿ ಕೇಳಿದ್ದಾರೆ. 18ನೇ ಕ್ವಶನ್, ಸಂಯುಕ್ತ ಸಂಖ್ಯೆ ಎಂದರೇನು? 23 ಮತ್ತು 24 ಇವುಗಳಲ್ಲಿ ಸಂಯುಕ್ತ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. ಒಂದನೇ ಕ್ವಶನು. ಇದಕ್ಕೂ ಇನ್ನೊಂದು ಚಾಯ್ಸ್ ಇದೆ ನೋಡಿ. ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿ. 7 ಮತ್ತು 3ನ್ನು ಮಾತ್ರ ಅವಿಭಾಜ್ಯ ಅಪವರ್ತನಗಳಾಗಿ ಹೊಂದಿರುವ ಸಂಯುಕ್ತ ಸಂಖ್ಯೆಯನ್ನು ಬರೆಯಿರಿ. ಹೌದಾ? ಇದರ ಡೆಫಿನೇಷನನ್ನು ಬರೆಯೋಣ. ನಿಮಗೆ ಗೊತ್ತಿದೆಯಲ್ಲ ಸಂಯುಕ್ತ ಸಂಖ್ಯೆ ಅಂದರೆ ಏನಂತ, ಇಲ್ಲಿ ಆಲ್ರೆಡಿ ಬರೆದಿದ್ದು ನೋಡಿ. 2 ಅಥವಾ 2ಕ್ಕಿಂತ ಹೆಚ್ಚು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದಾದ ಸಂಖ್ಯೆಯನ್ನು ಸಂಯುಕ್ತ ಸಂಖ್ಯೆ ಅಂತ ಕರಿತೀವಿ ಅಂತ ನಿಮಗೆ ಗೊತ್ತಿದೆ. ಈ 24ನ್ನು ನಾವು ಇಲ್ಲಿ 23 ಮತ್ತು 24 ಇವುಗಳಲ್ಲಿ ಯಾವ ಸಂಯುಕ್ತ ಸಂಖ್ಯೆ ಹೇಳ್ರಿ? ವೆರಿ ಗುಡ್, 24 ಏನಾಗ್ತದೆ? ಸಂಯುಕ್ತ ಸಂಖ್ಯೆ ಆಗಿರ್ತದೆ. ಯಾಕಂದರೆ ಇದು ಅವಿಭಾಜ್ಯ ಅಪವರ್ತನವಾಗಿ ನಾವು ವ್ಯಕ್ತಪಡಿಸ್ಬೋದು. 23ಕ್ಕೆ ಬರೋದಿಲ್ಲ ನೋಡಿ, ಹಾಗಾಗಿ 24ನ್ನು ಬರೆದಿದ್ದೇನೆ. ಇದರ ಅಪವರ್ತನ ಯಾವುವು? 2 8 2 8 2 8 3 ಇದೆ. ನೀವು ಅಪವರ್ತನ ಮಾಡಿ ಬರಿಬೇಕಿದು.
ಓಕೆ, ನೆಕ್ಸ್ಟ್ ಚಾಯ್ಸ್ ಇನ್ನೊಂದಿದೆ ಇಲ್ಲಿ, ಅಂಕಗಣಿತದ ಮೂಲ ಪ್ರಮೇಯವನ್ನು ನಿರೂಪಿಸಿ ಅಂತ. ಅದನ್ನು ಬರೆದಿದ್ದೀನಿ ನಾನು, ಗೊತ್ತಾಗಲಿ ನಿಮಗೆ, ತಿಳ್ಕೊಳ್ರಿ. ಇದು ಅಂಕಗಣಿತದ ಮೂಲ ಪ್ರಮೇಯ ಏನು? ಪ್ರತಿಯೊಂದು ಸಂಯುಕ್ತ ಸಂಖ್ಯೆಯನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಅಂತ ಇಷ್ಟು ಬರೀರಿ. ಇಲ್ಲಿ ಅವಿಭಾಜ್ಯ ಸಂಖ್ಯೆ ಅಂದರೆ 7 ಮತ್ತು 3ನ್ನು ಮಲ್ಟಿಪ್ಲೈ ಮಾಡಿ ಬರೆದ್ರೆ 7 ಮೂರಲೆ 21 ಏನದ, ಇದು ಸಂಯುಕ್ತ ಸಂಖ್ಯೆ ಆಗಿರ್ತದೆ. ಓಕೆ ವಿದ್ಯಾರ್ಥಿಗಳು, ಇಷ್ಟು ಬರೀಬೇಕು. ಇವಾಗ ನೋಡಿ, ವಾಸ್ತವ ಸಂಖ್ಯೆಗಳ ಅಧ್ಯಾಯ ಇದೆಯಲ್ಲ, ಇದರಲ್ಲಿ 2 ಪ್ರಶ್ನೆಗಳು 2 ಅಂಕ ಕೇಳಿದ್ದಾನೆ ನೋಡಿ. ಓಕೆ, ನೆಕ್ಸ್ಟ್ ನೋಡಿದ್ರೆ ಸಮಾಂತರ ಶ್ರೇಣಿ ಅಧ್ಯಾಯದಲ್ಲಿ ಕೇಳಿದ್ದಾರೆ 19ನೇ ಕ್ವಶನ್, 5 9 13 ಈ ಸಮಾಂತರ ಶ್ರೇಣಿ 21ನೇ ಪದವನ್ನು ಸೂತ್ರವನ್ನು ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ. ಪದ ಕಂಡುಹಿಡಿಬೇಕು ನೋಡಿ, ಇಲ್ಲಿ ಮೊತ್ತ ಕಂಡುಹಿಡಿಯೋದಲ್ಲ, ಪದ ಕಂಡುಹಿಡಿಬೇಕು. ಹಾಗಾಗಿ ಕರೆಕ್ಟಾಗಿ ನೀವು ಪ್ರಶ್ನೆಯನ್ನು ಓದ್ಕೊಂಡು ಬಿಡಿಸ್ಬೇಕಿಲ್ಲಿ. ಓಕೆ, ಸೊಲ್ಯೂಷನ್ನಲ್ಲಿ ಆನ್ಸರ್ ಬರೆಯೋಣ. ಯಾವ ರೀತಿ ಅಂತ ಬರೀತೀರಿ ಗೊತ್ತಿದೆಯಲ್ಲ. ಶ್ರೇಣಿ ಕೊಟ್ಟಿದ್ದಾರೆ 5 9 ಮತ್ತು 13 ಶ್ರೇಣಿ ಇದೆ. ಇದರಲ್ಲಿ ಪದಗಳು ಬರ್ಕೊಳ್ಳೋಣ. ಎ ಮೊದಲನೇ ಪದ ಯಾವುದು? 5 ಇದೆ. ಓಕೆ, ಸಿ ಡಿ ಕಂಡುಹಿಡಿಬೇಕು. ಸಾಮಾನ್ಯ ವ್ಯತ್ಯಾಸ 9ರಲ್ಲಿ ಏನು ಮಾಡ್ತೀರಾ? 5ನ್ನು ಕಳೀತೀರಿ, ಎಷ್ಟಾಗ್ತದೆ ನೋಡಿ, 4 ಆಯಿತು. ಎಷ್ಟನೇ ಪದ? ಎನ್ ತೊಗೊಳ್ರಿ. ಎನ್ ಅಂದರೆ ಎಷ್ಟು? 21. 21ನೇ ಪದ ಕಂಡುಹಿಡಿಬೇಕಾಗಿದೆ. ನೀವು ಪದ ಕಂಡುಹಿಡಿಯುವ ಸೂತ್ರ ಗೊತ್ತಿರಬೇಕಿಲ್ಲ, ಯಾವುದು? Very good, A n equal to A plus bracket n minus 1 into d. ಇದು ಸೂತ್ರ ಬರ್ಕೊಳ್ರಿ. ಇಲ್ಲಿ ಬೆಲೆಗಳನ್ನು ತುಂಬೋಣ. ಎನ್ ಇದ್ದಲ್ಲಿ ಎಷ್ಟು ಬರೀಬೇಕು? 21 ಈಕ್ವಲ್ ಟು ಎ ಬೆಲೆ ಎಷ್ಟು? ಮೊದಲನೇ ಪದ 5 ಪ್ಲಸ್ ಎನ್ ಅಂದರೆ ಎಷ್ಟು? 21 ಮೈನಸ್ 1 ಇಂಟು ಡಿ ಎಷ್ಟು ಕಂಡುಹಿಡಿದ್ರೆ ಸಾಮಾನ್ಯ ವ್ಯತ್ಯಾಸ 4 ಬರ್ಕೊಳ್ರಿ. ಇದನ್ನು ಸಿಂಪ್ಲಿಫೈ ಮಾಡಿ. 5 ಪ್ಲಸ್ 21ರಲ್ಲಿ 1ನ್ನು ಕಳೆದ್ರೆ ಎಷ್ಟು ನೋಡಿ, 20 ಇಂಟು 4 ಬರೀತೀರಾ? ಓಕೆ, ಈಕ್ವಲ್ ಟು ಹಾಕೋರಿ. 5 ಪ್ಲಸ್ 20 4 ಮಲ್ಟಿಪ್ಲೈ ಮಾಡಿ ಎಷ್ಟಾಗ್ತದೆ? 2 4 8 ಅಂದರೆ 85. 80 ಮತ್ತು 5ನ್ನು ಏನು ಮಾಡೋಕೆ ಹೇಳಿ ಕೂಡಿಸಿದ್ರೆ 85 ಅಂದರೆ 21ನೇ ಪದ ಎಷ್ಟಾಗ್ತದೆ ವಿದ್ಯಾರ್ಥಿಗಳೇ ನಮಗೆ? 85. ಓಕೆ, ಭಾಳ ಸುಲಭವಾದ ಪ್ರಶ್ನೆ ಇರುತ್ತೆ ನೋಡಿ ಇದು. ಇದು ಕಂಪಲ್ಸರಿ ಇರ್ತದೆ, ಇದನ್ನು ಪ್ರಾಕ್ಟೀಸ್ ಮಾಡಿ ನೀವು ಡೈಲಿ ಮಾಡಬೇಕು ಇದನ್ನು ಪ್ರಾಕ್ಟೀಸ್. ನೆಕ್ಸ್ಟ್ ಈ 20 ಕ್ವಶನ್, ವರ್ಜಿಸುವ ವಿಧಾನದಿಂದ ಈ ಕೆಳಗಿನ ರೇಖಾತ್ಮಕ ಸಮೀಕರಣಗಳನ್ನು ಬಿಡಿಸಿ ಅಂತ ಹೇಳಿದ್ದಾನೆ. ಇಲ್ಲಿ x plus y equal to 4, 2x plus y equal to 6. ಭಾಳ ಸುಲಭವಾದಂಥ ಪ್ರಶ್ನೆ ಇದು. ಬರೆಯೋಣ. ಸಮೀಕರಣ 2 ಕೊಟ್ಟಿದ್ದಾರೆ ಇಲ್ಲಿ. ಮೊದಲನೇ ಸಮೀಕರಣ ಬರೆಯೋಣ. X plus y equal to 4 ಸಮೀಕರಣ 1 ಅಂತ ತಿಳಿಯೋಣ. ಇದಕ್ಕೆ ಇನ್ನೊಂದು 2x plus y equal to 6 ಸಮೀಕರಣ 2 ಅಂತ ಬರೀರಿ. ಓಕೆ ವಿದ್ಯಾರ್ಥಿಗಳು, ಇಲ್ಲಿ ಯಾವ ವಿಧಾನ ಕೇಳಿದೆ ನೋಡಿ, ವರ್ಜಿಸುವ ವಿಧಾನ ಅಂತ ಹೇಳಿದ್ದಾನೆ. ಇದನ್ನು ಭಾಳ ಸುಲಭವಾಗಿ ಬಿಡಿಸ್ಬೋದು ನೀವು. ವರ್ಜಿಸುವ ವಿಧಾನ ಅಂದರೆ ಯಾವುದಾದ್ರೂ ಎರಡು ಚರಾಕ್ಷರಗಳೇನಿರಬೇಕು, ಸೇಮ್ ಇರಬೇಕು ನೋಡಿ. ನಮಗೆ ಇಲ್ಲಿ ಎಕ್ಸ್ ಇದೆ, ಇಲ್ಲಿ ಏನಿದೆ 2x ಇದೆ, ಎರಡು ಬೇರೆ ಬೇರೆ ಆಗಿದೆ. ಇಲ್ಲಿ ವಾಯ್ ಇದೆ, ಇಲ್ಲಿ ವಾಯ್ ಇದೆ ನೋಡಿ. ಅಂದರೆ ಎರಡು ಚರಾಕ್ಷರಗಳೇನು ಸಮನಾಗಿದ್ದಾವೆ. ಹಾಗೆ ಎರಡನ್ನು ಏನು ಮಾಡ್ಬೋದು ನಾವು? ಕ್ಯಾನ್ಸಲ್ ಮಾಡ್ಬೋದು. ಹಾಗಾಗಿ ಏನು ಮಾಡೋಣ, ಸಮೀಕರಣ 1 ಮೈನಸ್ 2 ಅಂತ ಬರ್ಕೊಳ್ಳೋಣ. ಅಂದರೆ ಸಮೀಕರಣ 1ರಲ್ಲಿ 2ನ್ನು ಏನು ಮಾಡಿರಿ, ಕಳೆಯಿರಿ ಅಂತ ಬರೀರಿ. ಓಕೆ, ಬರೆಯೋಣ. X plus y equal to ಎಷ್ಟಿದೆ? 4 ಇದೆ. ಇನ್ನೊಂದು 2x plus y equal to 6 ಇದೆ ನೋಡಿ. ಓಕೆ, ಈ ರೀತಿ ಬರೋದು. ಚಿಹ್ನೆಯನ್ನು ಬದಲಾಯಿಸೋಣ. ಕಳೆಯಿರಿ ಅಂತ ಹೇಳಿದ್ರೆ ಚಿಹ್ನೆ ಬದಲಾಯಿಸೋಣ. ಪ್ಲಸ್ ಇದ್ದಿದ್ದು ಮೈನಸ್ ಮಾಡೋಣ, ಪ್ಲಸ್ ಇದ್ದಿದ್ದು ಮೈನಸ್, ಇಲ್ಲಿ ಪ್ಲಸ್ ಇದ್ದಿದ್ದು ಮೈನಸ್. ಇಲ್ಲಿ ಎರಡು ಎಕ್ಸ್ನಲ್ಲಿ ಒಂದು ಎಕ್ಸ್ ಏನು ಮಾಡಬೇಕು? ಕಳಿಬೇಕಾಗಿದೆ ನಾವು. ಕಳಿಬೇಕಾದ್ರೆ ಏನಾಗ್ತದೆ ನೋಡಿ, ಎರಡು ಎಕ್ಸ್ನಲ್ಲಿ ಒಂದು ಎಕ್ಸ್ನ ಕಳೆದ್ರೆ ಮೈನಸ್ ಎಕ್ಸ್ ಆಗ್ತದೆ. ಯಾಕೆ ಹೇಳಿ? ದೊಡ್ಡ ಸಂಖ್ಯೆ ಏನಾಗಿದೆ? ಎರಡು ಇದೆಯಲ್ಲ, ಅದರ ಎರಡು ಚಿಹ್ನೆ ಏನು? ಮೈನಸ್. ಹಾಗಾಗಿ ಮೈನಸ್ ಎಕ್ಸ್ ಬರ್ಕೊಳ್ರಿ. ಇಲ್ಲಿ ಪ್ಲಸ್ ವೈ ಮೈನಸ್ ವೈ ಎರಡು ಕ್ಯಾನ್ಸಲ್ ಆಯಿತು. ಈಕ್ವಲ್ ಟು ಬರೀರಿ. ನಾಲ್ಕರಲ್ಲಿ ಆರು ಹೋಗಲ್ಲ, ಏನು ಮಾಡಿ? ಆರಲ್ಲಿ ನಾಲ್ಕನ್ನು ಕಳೀರಿ, ಎಷ್ಟು? ಎರಡು. ದೊಡ್ಡ ಸಂಖ್ಯೆ ಮೈನಸ್ ಆಗಿರೋದ್ರಿಂದ ಮೈನಸ್ ಬರ್ಕೊಳ್ರಿ. ಅಂದರೆ ಎಕ್ಸ್ ಈಕ್ವಲ್ ಟು ಎಷ್ಟಾಗುತ್ತೆ ನೋಡಿರಿ, ಎರಡು ಮೈನಸ್ ಮೈನಸ್ ಕ್ಯಾನ್ಸಲ್ ಅಂದರೆ ಎಕ್ಸ್ ಈಕ್ವಲ್ ಟು 2. ಎಕ್ಸ್ ಬೆಲೆ 2 ಆಯಿತು ವಿದ್ಯಾರ್ಥಿಗಳು. ನಮ್ಗೆ ಇನ್ನೊಂದು ಏನು ಕಂಡುಹಿಡಿಬೇಕು ನಾವು? ವಾಯ್ ಬೆಲೆಯನ್ನು ಕಂಡುಹಿಡಿಬೇಕಾಗ್ತದೆ. ಈಗ ಎಕ್ಸ್ ಈಕ್ವಲ್ ಟು 2 ಏನು ಮಾಡಿರಿ ನೀವು? ಎಕ್ಸ್ ಈಕ್ವಲ್ ಟು 2ನ್ನು ಯಾವುದನ್ನು ಸಮೀಕರಣದಲ್ಲಿ ಆದೇಶ ಮಾಡೋಣ. ಒಂದನೇ ಸಮೀಕರಣದಲ್ಲಿ ಎರಡು ಆದೇಶ ಮಾಡೋಣ. ಎಕ್ಸ್ ಈಕ್ವಲ್ ಟು 2ನ್ನು ಸಮೀಕರಣ ಒಂದರಲ್ಲಿ ಆದೇಶಿಸಿ ಅಂತ ಬರೀರಿ. ಓಕೆ, ಈ ರೀತಿ ಬರೆಯೋಣ. ಬರೆದಾದ್ಮೇಲೆ ಒಂದನೇ ಸಮೀಕರಣ ಬರ್ಕೊಳ್ರಿ. X plus y equal to ಎಷ್ಟಿದೆ? 4. ಎಕ್ಸ್ನ ಬೆಲೆ 2 ಕಂಡುಹಿಡಿದ್ರೆ 2 ಬರ್ಕೊಳ್ರಿ. ಇಲ್ಲಿ ಪ್ಲಸ್ ವಾಯ್ ಹಾಗೆ ಬರೀರಿ, 4. ಈ ವಾಯ್ ಕಂಡುಹಿಡಿಬೇಕಾಗಿದೆ, ವಾಯ್ಗೆ ಬರ್ಕೊಂಡ್ರೆ ಇದು ಎಡಭಾಗದಲ್ಲಿರುವಂಥದ್ದನ್ನು ಏನು ಮಾಡಿರಿ? ಬಲಭಾಗ ತೊಗೊಂಡು ಬರ್ರಿ. ಏನಾಗ್ತದೆ? ಚಿಹ್ನೆ ಬದಲಾಗ್ತದೆ. ಪ್ಲಸ್ ಇದ್ದಿದ್ದು ಮೈನಸ್ 2 ಆಯಿತು. ನಾಲ್ಕರಲ್ಲಿ ಎರಡನ್ನು ಕಳೆದ್ರೆ ಎಷ್ಟಾಗ್ತದೆ ನೋಡಿ? 2. ಅಂದರೆ ವಾಯ್ ಈಕ್ವಲ್ ಟು 2. ಆದ್ದರಿಂದ ವಿದ್ಯಾರ್ಥಿಗಳಿಗೆ ನಮಗೆ ಎಕ್ಸ್ ಮತ್ತು ವಾಯ್ ಬೆಲೆ ಗೊತ್ತಾಯ್ತಲ್ಲ, x equal to 2 and y equal to 2 ಅಂತ ಬರೀರಿ. ಓಕೆ, ಇದು ವರ್ಜಿಸುವ ವಿಧಾನದಿಂದ ಸಮೀಕರಣವನ್ನು ಬಿಡಿಸುವಂಥ ಒಂದು ವಿಧಾನ. ಭಾಳ ಸುಲಭ ಇರ್ತದೆ, ಪ್ರಾಕ್ಟೀಸ್ ಮಾಡಿದ್ದು ಸಹ. ನೆಕ್ಸ್ಟ್ ಕ್ವಶನ್ ನೋಡಿದ್ರೆ ಇಲ್ಲಿ 21 ಇದೆ ನೋಡಿ. ಏನಿದೆ question? X square plus b x plus 9 equal to 0. ಈ ವರ್ಗ ಸಮೀಕರಣವು ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿದ್ದರೆ ಈ ಸಮೀಕರಣವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾನೆ. ಓಕೆ, ಇದು ಯಾವ ಅಧ್ಯಾಯದಿಂದ ಬರ್ತದೆ ಹೇಳ್ರಿ? ವರ್ಗ ಸಮೀಕರಣದ ಅಧ್ಯಾಯದಿಂದ ಬರ್ತದೆ. ಇಲ್ಲಿ ಸಮನಾದ ಮೂಲಗಳು ಹೊಂದಿದ್ದಾವೆ ಅಂತ ಹೇಳಿದ್ದಾರೆ. ಓಕೆ, ಸಮೀಕರಣ ಕೊಟ್ಟಿದ್ದಾನೆ ಯಾವುದು? X square plus b x plus 9 equal to 0. Okay, ಇಲ್ಲಿ ಬೆಲೆ ಬರೆಯೋಣ. ಎ ಈಕ್ವಲ್ ಟು ಎಷ್ಟು ಇಲ್ಲಿ? 1. ಬಿ ಈಕ್ವಲ್ ಟು ಎಷ್ಟಾಗಿದೆ ನೋಡಿ, ಬಿ ಬೆಲೆ ಬಿನೇ ಇದೆ. ಆದರ್ಶ ರೂಪದಲ್ಲಿ ಇದ್ದಿದ್ದನ್ನು ಸರಿ ಮಾಡಿಕೊಂಡ್ರೆ ಇಲ್ಲಿ ಸಿ ವ್ಯಾಲ್ಯೂ ಎಷ್ಟಾಗ್ತದೆ? 9 ಆಗ್ತದೆ. ಇಲ್ಲಿ ಸಮನಾದ ವಾಸ್ತವ ಮೂಲಗಳು ಅಂತೇಳಿ ಸಮೀಕರಣ ಏನಾದ ಎರಡು ಸಮನಾದ ವಾಸ್ತವ ಮೂಲಗಳು ಹೊಂದಿದೆ ಅಂದರೆ ನಮಗೆ ಅದರ ಶೋಧಕ ಏನಿದೆ ಹೇಳ್ರಿ? Very good, b square minus 4ac equal to 0. 0 ಆಗಿರ್ತದೆ ಮೂಲಗಳು. ಇದ್ರ ಪ್ರಕಾರ ಬೆಲೆ ತುಂಬೋಣ. ಈಗ ಬಿ ಸ್ಕ್ವೇರ್ ಇದ್ದಲ್ಲಿ ಏನು ಬರೀರಿ? ಬಿ ಇದ್ದಲ್ಲಿ ಬಿ ಅಲ್ಲಿ ಇದೆಯಲ್ಲ, ಬಿ ತುಂಬ್ತೀರಾ, ಬಿ ಸ್ಕ್ವೇರ್ ಆಗಿ ಬರೀರಿ. ಮೈನಸ್ 4 ಇಂಟು ಎ ವ್ಯಾಲ್ಯೂ ಎಷ್ಟಿದೆ? 1 ಇಂಟು ಸಿ ಎಷ್ಟಿದೆ ನೋಡಿ, 9 ಇದೆ, ಈಕ್ವಲ್ ಟು 0 ಬರ್ಕೊಳ್ರ. ಬಿ ಸ್ಕ್ವೇರ್ ಆಗಿ ಬರೀತೀರಾ, ಎರಡು ಮಲ್ಟಿಪ್ಲೈ ಮಾಡಿ, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಒಂಬತ್ತಲೇ 36 ಈಕ್ವಲ್ ಟು 0. ಬಿ ಬೆಲೆ ಕಂಡುಹಿಡಿಬೇಕಾದ್ರೆ ಬಿ ಸ್ಕ್ವೇರ್ ಆಗಿ ಬರ್ಕೊಂಡು ಈಕ್ವಲ್ ಟು ಹಾಕ್ರಿ. ಮೈನಸ್ 36ನ್ನು ಬಲಭಾಗದಲ್ಲಿ ತಂದರೆ ಪ್ಲಸ್ 36 ಆಗ್ತದೆ. ಈಗ ಬಿ ಬೆಲೆ ಬೇಕಾಗಿದೆ ನಮಗೆ. ಬಿ ಈಕ್ವಲ್ ಟು ಏನು ಮಾಡಿರಿ? ಸ್ಕ್ವೇರ್ ತೆಗೆದ್ರಕ್ಕೆ plus or minus square root ಹಾಕ್ತೀರಾ, ಎಷ್ಟು? 36. ಈಗ 36 ವರ್ಗಮೂಲ ಕಂಡುಹಿಡಿಬೇಕಪ್ಪ ನೀವು. ಎಷ್ಟು ಹೇಳ್ರಿ? ವೆರಿ ಗುಡ್, 36 ವರ್ಗಮೂಲ 6 ಅಂದರೆ ಪ್ಲಸ್ ಆರ್ ಮೈನಸ್ 6 ಅಂತ ಬರೀ. ಅದು ಪ್ಲಸ್ ಅಥವಾ ಮೈನಸ್ ಬರ್ಬೋದು 6 ಅಂತ. ನಮಗೇನು ಹೇಳಿದ್ದಾನೆ ಇಲ್ಲಿ ಕಂಡೀಷನ್ ಕೊಟ್ಟಿದ್ದಾನೆ, ಬಿ is less than 1 ಅಂತ ಹೇಳಿದ್ದಾನೆ. ಬಿ ಲೆಸ್ ದೆನ್ 1 ಅಂದರೆ ಯಾವ್ದು ಬರ್ಕೋಬೇಕು ಹೇಳಿ? ಆದ್ದರಿಂದ ಬಿ ಈಕ್ವಲ್ ಟು ಏನು ಮಾಡಿರಿ ನೀವು? ಮೈನಸ್ ಸಂಖ್ಯೆನ ಬರ್ಕೊಳ್ಳೋ, ಮೈನಸ್ 6. ಬಿ ಎ ಬೆಲೆ ಎಷ್ಟು ಹೇಳ್ರಿ? ಮೈನಸ್ 6 ವಿದ್ಯಾರ್ಥಿಗಳೇ. ಓಕೆ, ಈ ರೀತಿ ಇದನ್ನು ನೀವು ವರ್ಗ ಸಮೀಕರಣವನ್ನು ಬಿಡಿಸ್ಬೋದು.
ಈಗ 22 ಕ್ವಶನ್ ನೋಡ್ತೀರಾ, ಏನಿದೆ ನೋಡಿ. ಎ 1, -3 ಮತ್ತು ಬಿ 8, 5 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ 3:1 ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಯಾವ ಅಧ್ಯಾಯದಿಂದ ಇದು? ನಿರ್ದೇಶಾಂಕ ರೇಖಾಗಣಿತದಿಂದ ಕೇಳಿದ್ದಾರೆ ಅಲ್ವಾ? ಕೊಟ್ಟಿರುವಂಥದ್ದು ಬಂದು ಬರ್ಕೊಳ್ಳೋಣ ಈಗ ಸೊಲ್ಯೂಷನಲ್ಲಿ. ಎ ಬಿಂದು ಕೊಟ್ಟಿನ 1, -3, ಇದನ್ನು x1 y1 ಅಂತ ಈಕ್ವಲ್ ಟು ಮಾಡೋಣ. ಬಿ ಬಿಂದು 8, 5, ಇದು x2 y2 ಅಂತ ಹೇಳೋಣ. ಅನುಪಾತ ಕೊಟ್ಟಿದ್ದಾರೆ ಯಾವುದು? m1 ಅನುಪಾತ m2 3:1 ಅಂತ ಬರ್ಕೊಳ್ಳೋಣ. ಇದಾದಮೇಲೆ ವಿದ್ಯಾರ್ಥಿಗಳಲ್ಲಿ ಭಾಗ ಪ್ರಮಾಣ ಸೂತ್ರ ಗೊತ್ತಿರಬೇಕು ನೀವು. ಅದು ಯಾವುದು? P of x, y equal to m1 x2 plus m2 x1 divided by m1 plus m2, m1 y2 plus m2 y1 divided by m1 plus m2. ಈ ಒಂದು ಸೂತ್ರವನ್ನು ನೀವೇನು ಮಾಡಿರಬೇಕು, ನೆನಪಲ್ಲಿರಬೇಕು ನಿಮಗೆ. ಬಾಯಟ್ಟಿದ್ದರೆ ಮಾತ್ರ ಈ ಒಂದು ಲೆಕ್ಕವನ್ನು ಬಿಡಿಸ್ಲಿಕ್ಕೆ ಬರ್ತದೆ ನೋಡಿ, ಸುಲಭವಾಗಿದೆ. ಈ ಸೂತ್ರದಲ್ಲಿ ಬೆಲೆಗಳನ್ನು ತುಂಬೋಣ. ಆದೇಶ ಮಾಡಿ ಆಲ್ರೆಡಿ ಬಿಡಿಸಿದ್ದೀವಿ, ನೋಡ್ಬೋದು ನೀವು ಇಲ್ಲಿ. m1 ಎಷ್ಟಿದೆ ನೋಡಿ, 3 ಇಂಟು x2 ಬೆಲೆ ಎಷ್ಟಿದೆ ನೋಡಿ, x2 ಅಂದಾಗ ಎಷ್ಟಿದೆ, 8 ಇದೆ ನೋಡಿ, ಇಲ್ಲಿ 8 ಬರ್ದೀನಿ. ಪ್ಲಸ್ m2 ಬೆಲೆ ಎಷ್ಟು, 1, m2 ಇದ್ದಲ್ಲಿ 1 ಇಂಟು x1 ಬೆಲೆ ಏನದ 1 ಇದೆ ನೋಡಿ, 1 ಬರ್ದಿದ್ದೀನಿ. Divided by m1 plus m2 ಅಂದ್ರೆ 3 ಪ್ಲಸ್ 1, 3 ಪ್ಲಸ್ 1 ತುಂಬಿದ್ದೀನಿ. ಇಲ್ಲಿ ಕಾಮ ಹಾಕೊಂಡು ಇಲ್ಲಿ m1 ಬೆಲೆ ಮತ್ತು 3 ಇಂಟು y2 ಬೆಲೆ, y2 ಅಂದರೆ ಯಾವುದು ನೋಡಿ, 5, 5 ಬರ್ದಿದ್ದೀನಿ. ಪ್ಲಸ್ m2 ಅಂದಾಗ 1 ಇಂಟು y1 ಬೆಲೆ ಏನಾಗಿದೆ ನೋಡಿ, ಇಲ್ಲಿ y1 ಬೆಲೆ ಇದ್ರಾಗಿದೆ ನೋಡಿ, -3 ಬರ್ದಿದ್ದೀನಿ, -3 divided by m1 plus m2 ಅಂದರೆ 3 ಪ್ಲಸ್ 1. ಈಗ ಇದನ್ನು ಮಲ್ಟಿಪ್ಲೈ ಮಾಡೋಣ. 3 8 3 24 ಪ್ಲಸ್ 1ಕ್ಕೆ 1 ಗುಣಿಸ್ರೆ 1 ಆಯಿತು, 3 1 ಕೂಡಿಸ್ರೆ 4 ಅಲ್ವಾ, 3 5 15. ಇಲ್ಲಿ ಪ್ಲಸ್ ಮತ್ತು ಮೈನಸನ್ನು ಮಲ್ಟಿಪ್ಲೈ ಮಾಡಿ, ಪ್ಲಸ್ ಇಂಟು ಮೈನಸ್ ಮೈನಸ್ಸು, 1 3 3 ಬೈ 4, 24 1 ಕೂಡ 25 ಬೈ 4, 15ರದ 3ನ್ನು ಕಳೀರಿ 12 ಬೈ 4. ಇಲ್ಲಿ ಡಿವೈಡ್ ಮಾಡಿದ್ದೀನಿ, 4 1 4 3 12. ಇದು ಡಿವೈಡ್ ಆಗಿಲ್ಲ, ಹಾಗೆ ಹಾಗೆ ಬರ್ತಿದ್ದೀವಿ. 25 ಬೈ 4 ಹಾಗೆ ಬರ್ತೀನಿ. ಇಲ್ಲಿ 3 ಬೈ 1 ಅಂದರೆ 3. ಅಂದರೆ ಯಾವ ಬಿಂದು ಇವು ಆಂತರಿಕವಾಗಿ ವಿಭಾಗಿಸುವಂಥ ನಿರ್ದೇಶಾಂಕ ಯಾವ ಅಂದರೆ 25 ಬೈ 4, 3. ಓಕೆ ವಿದ್ಯಾರ್ಥಿಗಳು, ಇಷ್ಟು ಆನ್ಸರ್ ಬರ್ತದೆ ನೋಡಿ. ಇದು ವೃತ್ತಗಳ ಅಧ್ಯಾಯದಲ್ಲಿದೆ. ಚಿತ್ರದಲ್ಲಿ ಓ ಕೇಂದ್ರವಾಗುಳ್ಳ ವೃತ್ತಕ್ಕೆ ಪಿ ಬಿಂದುವಿನಲ್ಲಿ XY ಸ್ಪರ್ಶಕವನ್ನು ಎಳೆಯಲಾಗಿದೆ. ಎಕ್ಸ್ ಇದು ಕ್ಯೂ XY ಮೇಲಿನ ಒಂದು ಬಿಂದುವಾಗಿದೆ. OQ is greater than OP ಎಂದು ತೋರಿಸಿ ಅಂತ ಚಿತ್ರ ಕೊಟ್ಟಿದ್ದಾನೆ ಆಲ್ರೆಡಿ. ಈ ಒಂದು OP OX ರೇಖೆಯನ್ನು ಸೇರಿಸಿದ್ದೀವಿ. ಇಲ್ಲಿ ಬಿಂದುವನ್ನು ನಾವನ್ನು R ಅಂತ ಗುರುತಿಸಿದ್ದೀನಿ. ಏನಂತ ಸಾಧಿಸ್ಬೇಕು ನಾವು? OQ is greater than OP. OQ ರೇಖೆ ಏನಿದೆಯಲ್ಲ, ಈ ರೇಖೆ ಈ OP ರೇಖೆಗಿಂತ ದೊಡ್ಡದಾಗಿದೆ ಅಂತ ಸಾಧಿಸಬೇಕಾಗಿದೆ ಅಲ್ವಾ ವಿದ್ಯಾರ್ಥಿಗಳು? ಇದು ಆಲ್ರೆಡಿ ನಮ್ಮ ಪ್ರಮೇಯದಲ್ಲಿದೆ ನೋಡಿ, ಬಾಹ್ಯ ಬಿಂದು ವೃತ್ತದ ಪ್ರಮೇಯದಲ್ಲಿದೆಯಲ್ಲ, ಅದು ಬರೆದಿಲ್ಲ. ಇಲ್ಲಿ ಸ್ವಲ್ಪ ಸಿಂಪಲಾಗಿ ಬಿಡಿಸಿದ್ದೀವಿ ನೋಡಿ. OP ಸಮ ಆಗಿರ್ತದೆ, OR ಸಮ ಆಗಿರ್ತದೆ, ಯಾಕಂದರೆ ಇವೆರಡು ಒಂದೇ ವೃತ್ತದ ತ್ರಿಜ್ಯಗಳವ. ಆದ್ದರಿಂದ OQ ಅಂದರೆ ಏನಂತ ಬರಿಬೋದು ಹೇಳ್ರಿ? OQ is equal to OR plus RQ ಅಂತ, QR ಅಂತ ಬರಿಬೋದು. ಆದ್ದರಿಂದ ಏನಂತ ಹೇಳ್ಬೋದು ಹೇಳಿ? OQ ಅನ್ನುವಂಥ ಈ OQ ಅನ್ನುವಂಥ ರೇಖೆ ಏನದ OPಗಿಂತನೂ ದೊಡ್ಡದಾಗಿದೆ ಅಂತ ನಾನು ಸಿಂಪಲಾಗಿ 3 ಸ್ಟೆಪ್ನಲ್ಲಿ ಬರೆದಿದ್ದೀನಿ ವಿದ್ಯಾರ್ಥಿಗಳು. ಇಷ್ಟು ಬರೆದ್ರೂ ಸಾಕು ನೀವು. ಓಕೆ, ಇದನ್ನು ಸುಲಭವಾಗಿ ಬಿಡಿಸ್ಬೋದು ನೋಡಿ.
ನೆಕ್ಸ್ಟು 24th question ನೋಡಿ. ಇದು 3.5 ಸೆಂಟಿಮೀಟರ್ ತ್ರಿಜ್ಯವನ್ನು ಹೊಂದಿರುವ ಒಂದು ಶಂಕುವನ್ನು ಅಷ್ಟೇ ತ್ರಿಜ್ಯವನ್ನು ಹೊಂದಿರುವ ಒಂದು ಅರ್ಧಗೋಳದ ಮೇಲೆ ಜೋಡಿಸಿ ಒಂದು ಆಟಿಕೆಯನ್ನು ತಯಾರಿಸಲಾಗಿದೆ. ಆಟಿಕೆ ಒಟ್ಟು ಎತ್ತರ 15.5 ಸೆಂಟಿಮೀಟರ್ ಆಗಿದೆ. ಆಟಿಕೆ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾನೆ. ಓಕೆ, ಇನ್ನೊಂದು ಚಾಯ್ಸ್ ಕ್ವಶನ್ ಕೊಟ್ಟಿದ್ದಾನೆ ಇಲ್ಲಿ. ಒಂದು ಗೋಳದ ಘನಫಲ 539/3 ಸೆಂಟಿಮೀಟರ್ ಕ್ಯೂಬ್ ಆಗಿದೆ. ಹಾಗಾದರೆ ಅದರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾನೆ. ಇಲ್ಲಿ ಎರಡು ಚಾಯ್ಸ್ ಇದ್ದಾವೆ, ಯಾವುದಾದ್ರೂ ನಿಮ್ಗೆ ಯಾವುದು ಈಸಿ ಆಗ್ತದೋ ಅದನ್ನು ಬಿಡಿಸ್ರಿ. ಓಕೆ, ಇಲ್ಲೇನು ಇದರ ಚಿತ್ರವನ್ನು ಹಾಕೊಳ್ಳೋಣ. ಇಲ್ಲಿ ಬಿಡಿಸಿದ್ದೀನಿ ನೋಡಿ ನಾನು. ಒಂದು ಅರ್ಧ ಗೋಳದ ಮೇಲೆ ಒಂದು ಶಂಕು ನಿಂತಿದೆ. ಪೂರ್ಣ ಎತ್ತರ ಆಟಿಕೆಯ ಎತ್ತರ ಎಷ್ಟು? 15.5 ಸೆಂಟಿಮೀಟ್ರ್. ಇದರ ತ್ರಿಜ್ಯ ಕೊಟ್ಟಿದ್ದಾನೆ ಎಷ್ಟು? 3.5 ಸೆಂಟಿಮೀಟ್ರ್ ಅಲ್ವಾ? ಬರೆಯೋಣ ಇಲ್ಲಿ ಅಂತರ ತ್ರಿಜ್ಯ 3.5 ಸೆಂಟಿಮೀಟ್ರ್, ಆಟಿಕೆ ಒಟ್ಟು ಎತ್ತರ 15.5 ಸೆಂಟಿಮೀಟ್ರ್. ಈಗ ಶಂಕುವಿನ ಎತ್ತರ ಬೇಕು ನಮಗೆ. ಶಂಕುವಿನ ಎತ್ತರ ಯಾವುದು? ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಎತ್ತರ ಬೇಕಲ್ವ? ಹಾಗಾಗಿ ಏನು ಮಾಡೋಣ, ಈ ಅರ್ಧಗೋಳದ ಎತ್ತರವನ್ನು ಕಳೆದು ಬಿಟ್ಟರೆ ಶಂಕುವಿನ ಎತ್ತರ ಗೊತ್ತಾಗುತ್ತೆ. ಅಂದ್ರೆ ಪೂರ್ತಿ ಆಟಿಕೆ ಎತ್ತರದಲ್ಲಿ ಈ ಅರ್ಧಗೋಳದ ಎತ್ತರವನ್ನು ನಾವು ಕಳೆದ್ರೆ ನಮಗೆ ಈ ಶಂಕುವಿನ ಎತ್ತರ ಗೊತ್ತಾಗ್ತದಲ್ವ? ಹಾಗಾಗಿ ಏನು ಮಾಡೀನಿ, ಶಂಕುವಿನ ಎತ್ತರ is equal to 15.5ರಲ್ಲಿ ತ್ರಿಜ್ಯ, ಈ ಅರ್ಧಗೋಳದ ಎತ್ತರ ಎಷ್ಟಿದೆಯಲ್ಲ ಇದು 3.5 ಇರ್ತದೆ. ಇದನ್ನು ಕಳೆದ್ರೆ ಎಷ್ಟು ಬರ್ತದೆ? 12 ಸೆಂಟಿಮೀಟ್ರ್ ಆಯಿತು. ಯಾವುದು? ಶಂಕುವಿನ ಎತ್ತರ ಗೊತ್ತಾಯಿತು ನಮಗೆ. ಶಂಕುವಿಂದ ಏನು ಬೇಕು? ಓರೆ ಎತ್ತರ ಬೇಕು ನಮಗೀಗ. ಓರೆ ಎತ್ತರ ಅಂದರೆ ಯಾವುದು? ಎಲ್. ಎಲ್ ಕಂಡುಹಿಡಿಬೇಕಾದ್ರೆ ಶಂಕುವಿನ ಓರೆ ಎತ್ತರ is equal to L. ಅದರ ಸೂತ್ರ ಇದೆ square root of R square plus H square. ಅದನ್ನು ಬಿಡಿಸ್ಕೊಂಡಿದ್ದೀನಿ ಇಲ್ಲಿ. ಆರ್ ಅಂದರೆ ಎಷ್ಟು? 3.5 ಸ್ಕ್ವೇರ್ ಪ್ಲಸ್ ಎಚ್ ಅಂದರೆ ಎತ್ತರ ಇಲ್ಲಿ ಕಂಡುಹಿಡಿದೇವೆ 12 ಸೆಂಟಿಮೀಟರ್, 12 ಸ್ಕ್ವೇರ್. ಇದನ್ನು ನಾವು ಸೊಲ್ಯೂಷನ್ ಮಾಡ್ತಾ ಹೋದರೆ ಎಷ್ಟು ಬರ್ತದೆ? ಓರೆ ಎತ್ತರ 12.5 ಸೆಂಟಿಮೀಟ್ರ್ ಬರ್ತದೆ. ಓಕೆ, ಇಷ್ಟು ನಮಗೆ ಓರೆ ಎತ್ತರ ಗೊತ್ತಾಯಿತು. ಈ ಪೂರ್ತಿ ಆಟಿಕೆ ವಿಸ್ತೀರ್ಣ ಕಂಡುಹಿಡಿಬೇಕಾಗಿದೆ ಅಂದರೆ ನಾವು ಇಲ್ಲಿ ಮಾಡ್ಬೇಕು ಹೇಳಿ, ಆಟಿಕೆ ಪೂರ್ಣ ಮೇಲ್ಮೈ ವಿಸ್ತೀರ್ಣ is equal to ಶಂಕುವಿಂದ ಇದು ಶಂಕು ಇದೆಲ್ಲ ಮೇಲ್ಭಾಗದ್ದು ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ, ಈ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕೂಡಿಸ್ಕೊಂಡ್ರೆ ನಮಗೆ ಪೂರ್ತಿ ಆಟಿಕೆ ವಿಸ್ತೀರ್ಣ ಕಂಡುಹಿಡ್ದಂಗೆ ಆಗ್ತದೆ ಅಲ್ವಾ? ಹಾಗಾಗಿ ಸೂತ್ರಗಳನ್ನು ಬರ್ಕೊಳ್ಳೋಣ. ಇಲ್ಲಿ ಬರ್ದಿದ್ದೀವಿ ನೋಡಿ, ಆಲ್ರೆಡಿ ಬಿಡಿಸಿದ್ದೀವಿ. Pi r L plus 2 pi r square. ಎರಡರಲ್ಲಿ ಪೈ ಆರ್ ಇದೆ, ಬ್ರ್ಯಾಕೆಟ್ ಹೊರಗಡೆ ಬರ್ಕೊಂಡಿದ್ದೀನಿ. ಒಳಗಡೆ ಏನು ಉಳಿತು? ಎಲ್ ಪ್ಲಸ್ 2 ಆರ್ ಉಳಿತದೆ. ಪೈ ಬೆಲೆ 22/7 ಇಂಟು ತ್ರಿಜ್ಯ 3.5 ಇದೆ. ಇಲ್ಲಿ ಎಲ್ ಓರೆ ಎತ್ತರ 12.5 ಪ್ಲಸ್ 2 ಇಂಟು ತ್ರಿಜ್ಯ ಎಷ್ಟದ? 3.5 ಬರ್ದಿದ್ದೀವಿ. ಇಲ್ಲಿ ಡಿವೈಡ್ ಮಾಡಿದ್ದೀವಿ, ಏಳೊಂದಲೇ ಏಳು ಐದಲೇ 0.5, 22 into 0.5, 12.5 ಹಾಗೆ ಬರ್ತೀವಿ. ಎರಡು ಮಲ್ಟಿಪ್ಲೈ ಮಾಡಿದ್ರೆ ಎಷ್ಟಾಗ್ತದೆ? 2 ಇಂಟು 3.5 ಮಾಡಿದ್ರೆ 7 ಆಗ್ತದೆ. ಮತ್ತು ಇವೆರಡು ಕೂಡಿಸಿದ್ದೀವಿ 19.5 ಆಯ್ತದೆ. ಇವೆರಡು ಮಲ್ಟಿಪ್ಲೈ ಮಾಡಿದ್ರೆ 11 ಆಯಿತು. 11 ಇಂಟು 19.5 ಎರಡು ಮಲ್ಟಿಪ್ಲೈ ಮಾಡಿದ್ರೆ 214.5 ಸೆಂಟಿಮೀಟ್ರ್ ಸ್ಕ್ವೇರ್ ಅಲ್ವಾ? ಇದು ಪೂರ್ತಿ ಆಟಿಕೆ ಒಟ್ಟು ಮೇಲ್ಮೈ ವಿಸ್ತೀರ್ಣ 214.5 ಸೆಂಟಿಮೀಟರ್ ಸ್ಕ್ವೇರ್ ಆಗ್ತದೆ. ಓಕೆ, ಇದನ್ನು ಈ ರೀತಿ ಸೂತ್ರವನ್ನು ಬರ್ಕೊಂಡು ಏನು ಮಾಡಿರಿ ನೀವು ಸುಲಭವಾಗಿ ಬಿಡಿಸ್ಬೇಕಾದ್ರೆ ಹೆಚ್ಚು ಪ್ರಾಕ್ಟೀಸ್ ಮಾಡಬೇಕಿದು. ಹೆಚ್ಚು ಪ್ರಾಕ್ಟೀಸ್ ಮಾಡಿ ಸೂತ್ರ ನೆನಪಿಟ್ಟುಕೊಂಡ್ರೆ ಈ ಒಂದು ಪ್ರಾಬ್ಲಮನ್ನು ಸುಲಭವಾಗಿ ಬಿಡಿಸ್ಬೋದು ನೋಡಿ. ಓಕೆ, ನೆಕ್ಸ್ಟ್ ಇನ್ನೊಂದು ಚಾಯ್ಸ್ನಲ್ಲಿ ಇದ್ದಿದೆ ಸರ್, ಅದನ್ನು ಸಹ ಬಿಡಿಸಿದ್ದೀವಿ. ಏನು ಕೊಟ್ಟಿದ್ದಾರೆ ಅವರು? ಗೋಳದ ಘನಫಲ ಕೊಟ್ಟಿದ್ದಾರೆ.
ಅದರ ಸೂತ್ರ ಗೊತ್ತಿದೆ ನಮಗೆ, 4/3 pi r cube. ಗೋಳದ ಘನಫಲ ಎಷ್ಟು ಕೊಟ್ಟಿದ್ದಾರೆ? 539/3. ಇದು 5 by 4/3 ಹಾಗೆ ಬರ್ದೀನಿ, ಪೈ ಬೆಲೆ 22/7 ಬರ್ದೀನಿ, ಆರ್ ಕ್ಯೂಬ್ ಹಾಗೆ ಬರ್ಕೊಂಡಿವಿ ಅಲ್ವಾ. ಇದನ್ನು ನಾವೇನು ಮಾಡಿದ್ದೀವಿ ನೋಡಿ, ಇಲ್ಲಿ ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ 539 ಇಂಟು 3 ಇಂಟು 7, ಇಲ್ಲಿ ಕ್ರಾಸ್ ಮಲ್ಟಿಪ್ಲೈ ಮಾಡಿದ್ರೆ 3 ಇಂಟು 4 ಇಂಟು 22 ಬಂದಿದೆ. ಇಲ್ಲಿ ಆರ್ ಕ್ಯೂಬ್ ಹಾಗೆ ಬರ್ದಿದ್ದೀವಿ ಅಲ್ವಾ. ಇಲ್ಲಿ ಡಿವೈಡ್ ಮಾಡಿದ್ದೀನಿ ಕೆಲವೊಂದು ಸಂಖ್ಯೆಗಳನ್ನು, 3 3 ಗೆಟ್ ಕ್ಯಾನ್ಸಲ್ ಆಗ್ತದೆ. ಈಗ ಡಿವೈಡ್ ಮಾಡಿದ್ರೆ ಏನು 49 ಇಂಟು 7 ಉಳಿತದೆ ಇಲ್ಲಿ, ಬೈ 8 ಆರ್ ಕ್ಯೂಬ್ ಮಾಡಿದ್ದೀವಿ. ಇದು ಆರ್ ಕ್ಯೂಬ್ ತೆಗೆದ್ರೆ ಏನಾಗ್ತದೆ, ಇದ್ರ ಘನಮೂಲ ಮಾಡಿದ್ದೀವಿ 343/8, 343 ಘನಮೂಲ 7, 8ರ ಘನಮೂಲ ಎಷ್ಟು 2 ಅಂತ ಮಾಡ್ಕೊಂಡಿದ್ದೀನಿ. 7ಕ್ಕೆ 2ರಿಂದ ನಾವೇನು ಮಾಡಿದ್ದೀವಿ, ಡಿವೈಡ್ ಮಾಡಿದ್ದೀನಿ, ಎಷ್ಟಾಗ್ತದೆ 3.5 ಸೆಂಟಿಮೀಟ್ರ್ ಆಯಿತು. ಅಂದರೆ ತ್ರಿಜ್ಯ ಕಂಡುಹಿಡಿದಿದ್ದೀವಿ ನಾವು, 3.5 ಸೆಂಟಿಮೀಟ್ರ್ ಏನಾಯಿತು ತ್ರಿಜ್ಯ ಬಂತು. ಈ ಗೋಳದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕು, ಅದಕ್ಕೊಂದು ಸೂತ್ರ ಇದೆಯಲ್ಲ 4 ಪೈ ಆರ್ ಸ್ಕ್ವೇರ್, ಈ ಸೂತ್ರದಲ್ಲಿ ಹಾಕ್ಕೊಂಡಿದ್ದೀವಿ. ಇದರಲ್ಲಿ ಹಾಕಿ ನಾವು ಸಿಂಪ್ಲಿಫೈ ಮಾಡಿದ್ರೆ ಏನಾಗ್ತದೆ, ಇದು ಗೋಳದ ಮೇಲ್ಮೈ ವಿಸ್ತೀರ್ಣ 154 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ ನೋಡಿ ವಿದ್ಯಾರ್ಥಿಗಳು. ಈ ರೀತಿ ಇದೆ. ಇವು ಎರಡರಲ್ಲಿ ನೀವು ಯಾವುದಾದ್ರೂ ಒಂದನ್ನು ಇಲ್ಲಿ ಬಿಡಿಸ್ಬೇಕಾಗುತ್ತೆ. ಓಕೆ, ನಾನು ಎರಡನ್ನು ಬಿಡಿಸಿದ್ದೀನಿ, ಇವುಗಳನ್ನು ನೋಟ್ ಮಾಡ್ಕೊಳ್ರಿ, ಹೆಚ್ಚು ಪ್ರಾಕ್ಟೀಸ್ ಮಾಡಿರಿ, ನಿಮಗೆ ಸುಲಭ ಆಗ್ತದೆ. ಓಕೆ ವಿದ್ಯಾರ್ಥಿಗಳೇ, ಓಕೆ, ಈಗ 2 ಅಂಕದ ಪ್ರಶ್ನೆಗಳು ಇಲ್ಲಿಗೆ ಮುಗುತ್ತದೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾವು 3 ಅಂಕದ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ ಅಂತ ಹೇಳ್ತಾ ವಿದ್ಯಾರ್ಥಿಗಳು, ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ದೀರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.